ಹಾಯ್ ಫ್ರೆಂಡ್ಸ್, ನೀವು ನೋಡ್ತಾ ಇದ್ದೀರಿ Kallappa Tech in Kannada YouTube channel. ಸ್ನೇಹಿತರೆ, ತುಂಬ ದಿನಗಳಿಂದ ನಾನು ವಿಡಿಯೋ ಮಾಡೋಕ್ಕೆ ಆಗಿರಲಿಲ್ಲ. ಯಾಕಪ್ಪ ಅಂತಂದರೆ ಕಾರಣಾಂತರಗಳಿಂದ, ಕೆಲಸಗಳು, ಬೇರೆ ಬೇರೆ ಒತ್ತಡಗಳಿಂದ ವಿಡಿಯೋ ಮಾಡೋಕ್ಕಾಗಿಲ್ಲ. ದಯವಿಟ್ಟು ಕ್ಷಮಿಸಿ. ಏನಕ್ಕಪ್ಪ ಅಂತಂದರೆ ಶಾರ್ಟ್ ವಿಡಿಯೋ ಮಾಡ್ತಾಯಿದ್ದೆ. ಬಿ ಫ್ರೀ ಫ್ರೀ ಟೈಮ್ ಇದ್ದಾಗ ಅಂಗವಿಕಲತೆ ಸಂಬಂಧಪಟ್ಟಂಥ ವಿಡಿಯೋಗಳು, ಬೇರೆ ಬೇರೆ ರೀತಿ ಸಂಬಂಧಪಟ್ಟಂಥ ವಿಡಿಯೋಗಳು ಮಾಡೋಕ್ಕಾಗಿಲ್ಲ. ದಯವಿಟ್ಟು ಕ್ಷಮೆ ಇರಲಿ. ಯಾಕಪ್ಪ ಅಂತಂದರೆ ನಮ್ಮ ಸ್ನೇಹಿತರೊಬ್ಬರು ಕಮೆಂಟ್ಸ್ ಮಾಡಿದರು, ಅಂಗವಿಕಲತೆಗೆ ಸಂಬಂಧಪಟ್ಟಾಗೆ ನಾವು ಗೌರ್ಮೆಂಟ್ ಜಾಬ್ ತೊಗೋಬೇಕಂತಂದರೆ ಎಷ್ಟು ಪರ್ಸೆಂಟೇಜ್ ಇರಬೇಕು ಅಂತ ಅವರು ಒಂದು ಕಮೆಂಟ್ಸ್ನ ಮಾಡಿದರು. ಅದು ನನ್ನ ಪ್ರಕಾರ ಕಮೆ ಪರ್ಸೆಂಟೇಜು ಲೆಕ್ಕಕ್ಕೆ ಸೆಕೆಂಡ್ರಿ ಇರೋಣ, ಬಟ್ ಚೆನ್ನಾಗೆ ನಾವು ಟೆಕ್ನಿಕಲ್ ಸ್ಕಿಲ್ಸ್ನ ಕಲ್ತಿರಬೇಕಾಗುತ್ತೆ. ಚೆನ್ನಾಗಿ ನಮಗೆ ಜನ್ರಲ್ ನಾಲೆಜು, ಚೆನ್ನಾಗಿ ನಾವು ಆ್ಯಕ್ಟಿವ್ ಆಗಿರಬೇಕಾಗುತ್ತೆ. ಅಂಗವಿಕಲತೆ ಇದ್ದೀವಿ ನಾವು, ಅದು ಅನುಕಂಪದ ಮೇಲೆ ನಮಗೆ ಕೆಲಸ ಸಿಗುತ್ತೆ ಅನ್ನೋ ಒಂದು ಉದ್ದೇಶನ ಬಿಟ್ಟು ನಾವು ನಾವು ಪ್ರಯತ್ನ ಮಾಡಬೇಕು ಫಸ್ಟು. ನಮಗೆ ಈ ಜಾಬು, ಗೌರ್ಮೆಂಟ್ ಜಾಬ್ ಸಿಗಲೇಬೇಕು ಅಂತ ಆಸೆ ಇಟ್ಕೊಂಡಿದ್ರೆ ಸ್ಪರ್ಧಾತ್ಮಕ ಮತ್ತು ಈ ಗೌರ್ಮೆಂಟ್ ಜಾಬಿಗೆ ಸಂಬಂಧಪಟ್ಟಂಥ ಎಕ್ಸಾಮ್ಗಳನ್ನ ತಾವು ಅಟೆಂಡ್ ಮಾಡಬೇಕಾಗ್ತದೆ. ನಾರ್ಮಲ್ ವ್ಯಕ್ತಿ ಹೇಗೆ ಗೌರ್ಮೆಂಟ್ ಜಾಬ್ಗೆ ಪ್ರಿಪೇರ್ ಆಗ್ತಾನೋ ಅದೇ ರೀತಿನ ನೀವು ಕೂಡ ಪ್ರಿಪೇರ್ ಆಗಬೇಕಾಗುತ್ತೆ. ನೀವು ಹ್ಯಾಂಡಿಕ್ಯಾಪ್ಟ್ ಅನ್ನೋದನ್ನ ತಲೆಯಿಂದ ಬಿಟ್ಟು ಮೊದಲು ನೀವು ಎಕ್ಸಾಮ್ಗೆ ಪ್ರಿಪೇರ್ ಆಗಬೇಕಾಗುತ್ತೆ. ಸಂಬಂಧಪಟ್ಟಂತಹ ಸವಾಲುಗಳನ್ನು ಎದುರಿಸಿದ ಮೇಲೆ ಅವಲ್ಲಿ ನಿಮಗೆ ಒಂದು ಹ್ಯಾಂಡಿಕ್ಯಾಪ್ಟು ಅನ್ನೋ ಒಂದು ಅಂಗವಿಕಲ ಅನ್ನೋ ಒಂದು ಒಂದು ಕೂಟ ಇರುತ್ತೆ. ಅದ್ರಾಗ ನಿಮ್ಗೆ ಇರುತ್ತೆ ಜಾಬ್, ಇಲ್ಲ ಅಂತ ಹೇಳಲ್ಲ. ನೀನು ಅಪ್ಲಿಕೇಶನ್ ಹಾಕ್ತಿದ್ದಂಗೆ ಕೆಲಸ ಸಿಗುತ್ತೆ ಅನ್ನೋದು ಸುಳ್ಳದು. ನೀವು ಪ್ರಯತ್ನ ಮಾಡಬೇಕು. ಎಲ್ಲ ನಾರ್ಮಲ್ ವ್ಯಕ್ತಿ ಹೇಗೆ ಪ್ರಯತ್ನ ಮಾಡ್ತಾರೋ ಹಾಗೇ ನೀವು ಪ್ರಯತ್ನ ಮಾಡಿದ್ರೆ ಮಾತ್ರ ಸಾಧ್ಯ. ಅದನ್ನು ಬಿಟ್ಟು ನಾನು ಅಪ್ಲಿಕೇಶನ್ ಹಾಕಿದ್ದೀನಿ, ನಾನು ಸೆಲೆಕ್ಟ್ ಆಯ್ತೀನಿ, ನನಗೆ ಇಷ್ಟೇ ಪರ್ಸೆಂಟೇಜ್ ಇರಬೇಕು, ಅಷ್ಟೇ ಪರ್ಸೆಂಟೇಜ್ ಇದೆ, ನನಗೆ ಎಂಬತ್ತೈದು ಇದೆ, ಎಪ್ಪತ್ತೈದು ಇದೆ ಪರ್ಸೆಂಟೇಜು ಅನ್ನೋದು ಲೆಕ್ಕಕ್ಕೆ ಬರಲ್ಲ. ಬಟ್ ನೀನು ಕಂಪ್ಯೂಟ್ರ್ ಸ್ಕಿಲ್ಸ್ ಚೆನ್ನಾಗಿ ಕಲ್ತಿದ್ದೀಯಾ, ಟೈಪಿಂಗ್ ಮಾಡೋಕೆ ಹೋಗ್ತೀಯ, ಚೆನ್ನಾಗಿ ನನಗೆ ಓದೋಕ್ಕೆ ಬರುತ್ತೆ, ಬರೆಯೋಕ್ಕೆ ಬರುತ್ತೆ ಅಂತಂದರೆ ನೀನು ಅಕೌಂಟಿಂಗ್ ಚೆನ್ನಾಗಿ ಮಾಡ್ತೀಯಾ, ಅದಕ್ಕೆ ಸಂಬಂಧಪಟ್ಟ ಜಾಬ್ ಸಿಗುತ್ತೆ. ನೀನು ಏನು ಕಲ್ತಿದ್ದೀಯೋ ಅದು ನಿನಗೆ ಹೆಲ್ಪ್ ಆಗುತ್ತೆ. ಅದನ್ನು ಬಿಟ್ಟು ನಾನು ಜಸ್ಟ್ ಸೆವೆಂತ್ ಪಾಸ್ ಆಗಿದ್ದೀನಿ, ನಾನು ಹ್ಯಾಂಡಿಕ್ಯಾಪ್ಟು, ಗೌರ್ಮೆಂಟ್ ಜಾಬ್ ಬೇಕು ಅಂತ ಅಂತಂದರೆ ಯಾವುದೇ ಕಾರಣಕ್ಕೂ ಸಿಗಲ್ಲ. ನಾನು ಡಿಗ್ರಿ ಮಾಡಿದ್ದೀನಿ, ನಾನು ಯಾವ ಎಕ್ಸಾಮ್ನು ಬರೆಯಲ್ಲಪ್ಪ, ನಾನು ಹ್ಯಾಂಡಿಕ್ಯಾಪ್ಟು, ಅಪ್ಲೈ ಮಾಡಿದ್ದೀನಿ ಆನ್ಲೈನಲ್ಲಿ, ಕೆಲಸ ಕೊಡ್ತಾರೆ, ಹ್ಯಾಂಡಿಕ್ಯಾಪ್ ಕೋಟ ಇದೆ, ನಮ್ಗೆ ಐದು ಪರ್ಸೆಂಟ್ ಐದು ಪರ್ಸೆಂಟ್ ಅನುದಾನ ಇದೆ, ಮೀಸಲಾತಿ ಇದೆ, ಕೊಡ್ತಾರೆ, ಅವೆಲ್ಲ ನಹಿ. ನಿಮ್ಮ ಪ್ರಯತ್ನ ಇಂಪಾರ್ಟೆಂಟು. ನೀವು ಬರದೇ ಬರಿಬೇಕು, ಹೋರಾಟ ಮಾಡಿದ್ರೆ ಮಾತ್ರ ಪ್ರತಿಫಲ. ಯಾಕಂತಂತಂದರೆ ಸರ್ಕಾರ ಕೊಡ್ತಿರ್ತಕ್ಕಂಥ ಅನುಕಂಪ ನಮಗೆ ಹ್ಯಾಂಡಿಕ್ಯಾಪ್ಟು, ಅಂಗವಿಕಲ ಅಂತ, ಅದನ್ನು ನಾವು ದುರುಪಯೋಗ ಮಾಡ್ಕೋಬಾರ್ದು. ನಾವು ಯಾರಿಗೇನು ಕಮ್ಮಿ ಇಲ್ಲ, ನಾವು ಯಾರಿಗೇನು ಕೆಳಗಿಲ್ಲ. ನಿಮ್ಮ ಟ್ಯಾಲೆಂಟ್ ಇದೆ, ಭಗವಂತ ನಿಮಗೆ ಟ್ಯಾಲೆಂಟ್ ಕೊಟ್ಟಿದ್ದಾನೆ, ಅದನ್ನ ಉಪಯೋಗಿಸ್ಕೊಳ್ಳಿ. ಕಾಲಲ್ಲಿ ಶಕ್ತಿ ಕೊಟ್ಟಿಲ್ಲ ಅಂತಂದರೂ ತಲೆಯಲ್ಲಿ ಶಕ್ತಿ ಕೊಟ್ಟಿರ್ತಾನೆ. ಅದನ್ನು ನೀವು ಉಪಯೋಗಿಸ್ಕೊಂಡು ಪ್ರಯತ್ನ ಮಾಡಿದ್ರೆ ಖಂಡಿತ ನಿಮ್ಗೆ ಗೌರ್ಮೆಂಟ್ ಜಾಬ್ ಜಾಬು ಸಿಗುತ್ತೆ ಅಂತ ನನ್ನ ಭರವಸೆಯಿಂದ, ದಯವಿಟ್ಟು ಯಾರ್ಯಾರಿಗೆ ಈ ವಿಡಿಯೋ ಇಷ್ಟ ಇದ್ದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ನೀವು ಕಮೆಂಟ್ಸ್ ಮಾಡಿ. ಫಸ್ಟ್ ಆಫ್ ಆಲ್ ನಿಮ್ಮ ಅನಿಸಿಕೆಗಳನ್ನ ನಮಗೆ ವ್ಯಕ್ತಪಡಿಸಿ ಅಂತ ಹೇಳ್ತಾ ಎಲ್ರಿಗೂ ನಮಸ್ಕಾರ.